ಎಲ್ರಿಗೂ ನಮಸ್ಕಾರ. ಬೆಳ್ಳಿ ಐಟಮ್ಗಳನ್ನ ಹೇಗೆ ಕ್ಲೀನ್ ಮಾಡೋದು ಅಂತ ಇವತ್ತು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರು ತೊಗೊಂಡು ಅದಕ್ಕಿದು ಇದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಹಾಗೆ ಇದು ಸಿಲ್ವರ್ ಪೇಪರ್ ಇದೆಯಲ್ಲ ಅದನ್ನು ಪೀಸ್ ಪೀಸ್ ಮಾಡಿ ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ ನಂತರ ಬೆಳ್ಳಿ ಐಟಮ್ಗಳು ನಾವು ತೊಳಿಲಿಕ್ಕೆ ಏನಿದೆ ಆ ಐಟಮ್ಗಳನ್ನು ಇದರೊಳಗೆ ಹಾಕಿ ಸ್ವಲ್ಪ ಹೊತ್ತು ನೆನೆ ಹಾಕಬೇಕು. ಇಲ್ಲಿ ನಾನು ಅರಿಶಿನ ಕುಂಕುಮದ ಬಟ್ಲು ಹಾಗೆ ಒಂದು ಬೆಳ್ಳಿ ಕಡ ಇವುಗಳನ್ನ ತೊಗೊಂಡಿದ್ದೀನಿ. ಇವು ಅಷ್ಟೇನು ನೋಡಲಿಕ್ಕೆ ಕಪ್ಪು ಅಂತ ಅನಿಸದೇ ಇದ್ದರೂ ಎಡ್ಜ್ ಎಡ್ಜ್ನಲ್ಲಿ ಸ್ವಲ್ಪ ಕಪ್ಪಿದೆ, ನೀವೇ ನೋಡ್ಬೋದು ಇಲ್ಲಿ ಸ್ವಲ್ಪ ಕಪ್ಪಾಗಿದೆ. ಹಾಗೆ ಒಳ ಸೈಡಲ್ಲೂ ಅಷ್ಟೇ ಎಡ್ಜ್ಗಳಲ್ಲಿ ಕಪ್ಪು ಸ್ವಲ್ಪ ಹಾಗೇ ಇದೆ. ಅದನ್ನು ಕ್ಲೀನ್ ಮಾಡೋಣ ಅಂತ ನಾನಿಲ್ಲಿ ಇದನ್ನು ತೊಳಿತಾ ಇದ್ದೀನಿ. ಈಗ ಈ ನೀರಿನಲ್ಲಿ ಅವುಗಳನ್ನೆಲ್ಲ ಸ್ವಲ್ಪ ಹೊತ್ತು ನೆನೆಸೋಣ ಅಂತ ಹಾಕ್ತಾಯಿದ್ದೀನಿ. ಕಡಾನು ಅಷ್ಟೇ ನೋಡಿ, ಸ್ವಲ್ಪ ಕಪ್ಪಾಗಿದೆ ಅದು. ಈ ರೀತಿ ಅದರಲ್ಲಿ ಒಂದು ಅರ್ಧ ಅಥವಾ ಒಂದು ಗಂಟೆ ನೆನೆ ಹಾಕಬೇಕು. ನೆನೆ ಹಾಕಿ ನಂತರ ಅದನ್ನು ತೆಗೆದು ಆ ಎಡ್ಜನ್ನೆಲ್ಲ ಸ ಒಂದು ಟೂತ್ ಬ್ರಷ್ನಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ನೆನೆ ಹಾಕಿಡೋದ್ರಿಂದ ಅದು ಕ್ಲೀನಾಗಿ ಕೊಳೆ ಎಲ್ಲ ಬಿಡುತ್ತೆ. ಹೀಗೆ ಸ್ವಲ್ಪ ಉಜ್ಜಬೇಕು. ನೀವು ಟೂತ್ ಬ್ರಷ್ನಿಂದಾದರೂ ಉಜ್ಬೋದು, ಇಲ್ಲ ಈ ಥರ ಸ್ಟೀಲ್ ಸ್ಕ್ರಬ್ಬರ್ ಬರುತ್ತಲ್ಲ ಅದರಲ್ಲಿ ಕೂಡ ಉಜ್ಬೋದು. ಆದರೆ ಇದಕ್ಕೆ ಜಾಸ್ತಿ ಉಜ್ಜುವಂಥ ನೆಸೆಸಿಟಿ ಇರಲ್ಲ. ನೆನೆ ಸುಮಾರು ಹೊತ್ತು ನಾವು ನೆನೆ ಹಾಕಿಟ್ಟಿರೋದ್ರಿಂದ ಕೊಳೆ ಅದು ಬೇಗ ಬಿಟ್ಕೊಳ್ಳುತ್ತೆ. ಈಗ ನಾನು ನೋಡಿ ಇಲ್ಲಿ ಟೂತ್ ಬ್ರಷ್ನಲ್ಲೂ ಉಜ್ಜಿದ್ದೀನಿ, ಹಾಗೆ ಇದರಲ್ಲೂ ಸ್ಕ್ರಬ್ಬರ್ನಲ್ಲಿ ಕೂಡ ಉಜ್ಕೊಳ್ಬೋದು. ನೀವು ಯಾವ ರೀತಿ ಬೇಕೋ ನಿಮ್ಗೆ ಯಾವ ಅನುಕೂಲ ಆಗುತ್ತೋ ಅದರಲ್ಲಿ ಉಜ್ಕೋಬೋದು. ಇವುಗಳನ್ನೆಲ್ಲ ಹೀಗೆ ಉಜ್ಜಿಕೊಂಡು ಆನಂತರ ಮತ್ತು ಬೇರೆ ಒಳ್ಳೆ ನೀರಿನಲ್ಲಿ ಸ್ವಲ್ಪ ಅದನ್ನು ಚೆನ್ನಾಗಿ ತೊಳ್ಕೋಬೇಕು. ಒಳ್ಳೆ ನೀರಿನಲ್ಲಿ ಹಾಗೆ ಒಂದು ಟೂ ಟೈಮ್ಸ್ ಕ್ಲೀನ್ ಮಾಡ್ಕೊಂಡ ನಂತರ ಒಂದು ಸಾಫ್ಟ್ ಬಟ್ಟೆಯಿಂದ ನಾವು ಅದನ್ನು ಕ್ಲೀನಾಗಿ ಒರೆಸಿ ಡ್ರೈ ಮಾಡ್ಕೋಬೇಕು. ಈ ರೀತಿ ನಾನು ಎಲ್ಲ ಕ್ಲೀನಾಗಿ ತೊಳೆದ ನಂತರ ಬಟ್ಟೆಯಲ್ಲಿ ಅದನ್ನು ಒರೆಸಿಟ್ಕೊಂಡಿದ್ದೀನಿ. ಆಮೇಲೆ ಅದು ಹೇಗೆ ಕ್ಲೀನಾಗಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್.
ನೋಡಿ, ಆ ಎಡ್ಜಲ್ಲಿ ಇದ್ದಂತಹ ಕೊಳೆ ಎಲ್ಲ ಪೂರ್ತಿಯಾಗಿ ಕ್ಲೀನಾಗಿದೆ. ಸ್ವಲ್ಪ ಹೊತ್ತು ನೆನೆಸಿಡೋದ್ರಿಂದ ಕೊಳೆ ಎಲ್ಲ ಈಸಿಯಾಗಿ ಬಿಟ್ಕೊಳುತ್ತೆ. ಆಗ ನಮಗೆ ಕ್ಲೀನ್ ಮಾಡಲಿಕ್ಕೆ ಕೂಡ ಈಸಿ ಆಗುತ್ತೆ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ನೋಡಿ, ನೀವೇ ನೋಡ್ಬೋದು ಆಗಕ್ಕೂ ಇದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಆಗಿದೆ, ಎಷ್ಟೊಂದು ಶೈನಿಂಗ್ ಬಂದಿದೆ ಅಂತ ನೀವೇ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ತುಂಬ ಸುಲಭದಲ್ಲಿ ಬೆಳ್ಳಿ ಐಟಮ್ಗಳನ್ನು ಕ್ಲೀನ್ ಮಾಡ್ಕೊಳ್ಬೋದು.